ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ನೆರೆಯ Nepal ದಲ್ಲಿ ದಂಗೆ ಶುರುವಾಗಿದೆ. ಅಲ್ಲಿನ Communist ಪಕ್ಷದ ಸರ್ಕಾರದ ವಿರುದ್ಧ 10,000ಕ್ಕೂ ಅಧಿಕ ಜನ ಬೀದಿಗೆ ಧುಮುಕಿದ್ದಾರೆ. Nepal ದಲ್ಲಿ ಸರ್ಕಾರ ಬದಲಾಗಬೇಕು ಮತ್ತೆ ರಾಜಪ್ರಭುತ್ವ ಬರಬೇಕು ಅಂತ ಕಠ್ಮಂಡುವಿನಾದ್ಯಂತ ಪ್ರತಿಭಟನೆ ಶುರುವಾಗಿದೆ. ಅಲ್ಲದೆ ಪ್ರತಿಭಟನಾ ಸ್ಥಳಕ್ಕೆ Nepal ದ ಮಾಜಿ ರಾಜ ಜ್ಞಾನೇಂದ್ರ ಶಾ ಬರ್ತಿದ್ದ ಹಾಗೆ ಜನ ಅವ್ರನ್ನ ಸುತ್ತುವರೆದು ನೀವೇ ನಮ್ಮ ರಾಜರಾಗಬೇಕು ಅಂತ ಘೋಷಣೆಗಳನ್ನು ಕೂಗಿದ್ದಾರೆ. ರಾಜರೇ ನಮ್ಮ ದೇಶವನ್ನು ಕಾಪಾಡಬೇಕು, ಪ್ರಜಾಪ್ರಭುತ್ವ ರದ್ದುಗೊಳಿಸಿ ರಾಜಪ್ರಭುತ್ವವನ್ನು ಪುನಃ ಸ್ಥಾಪಿಸಬೇಕು ಅಂತ ಘೋಷಣೆ ಕೂಗಿದ್ದಾರೆ. ಅಲ್ಲಿನ ರಸ್ತೆಗಳನ್ನು ತಡೆದು ಆ ಏರ್ಪೋರ್ಟ್ಗಳ ಒಳಗೂ ನುಗ್ಗೋಕೆ ಪ್ರತಿಭಟನಾಕಾರರು ಮುಂದಾದರು. ಮಹಿಳೆಯರು, ಯುವಕರು ಸೇರಿ ನೂರಾರು ಸಂಘಟನೆಗಳು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಸದ್ಯ ಈ ಪ್ರತಿಭಟನೆ ಶಾಂತಿಯುತವಾಗಿ ನಡೀತಾ ಇದ್ದು ಈ ಕ್ಷಣದವರೆಗೂ ಯಾವುದೇ ಘರ್ಷಣೆ ಆಗಿಲ್ಲ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಇದು ಅಲ್ಲಿನ ಪ್ರಜಾಪ್ರಭುತ್ವ ಸರ್ಕಾರದ ವಿರುದ್ಧ ಜನ ಮಾಡ್ತಿರೋ ದೊಡ್ಡ ಹೋರಾಟ ಅಂತ ಕರೆಸ್ಕೊಳ್ತಾ ಇದೆ. ಅಂದಹಾಗೆ Nepal ದಲ್ಲಿ ಪ್ರಜಾಪ್ರಭುತ್ವ ಸರ್ಕಾರ ಇದೆ, Communist ಪ್ರಜಾಪ್ರಭುತ್ವ ಸರ್ಕಾರ ಅಂತ ಹೇಳ್ಬೋದು. ಇದು ಬಂದಿರೋದು 2008ರಲ್ಲಿ. ಅದಕ್ಕೂ ಮುಂಚೆ ಸುಮಾರು 240 ವರ್ಷಗಳ ಕಾಲ ಶಾ ಡಿನಾಸ್ಟಿ ಆಡಳಿತ ಮಾಡ್ತಾ ಇತ್ತು. ಆದರೆ 2008ರಲ್ಲಿ China ದ ಹಣವನ್ನು ಪಡೆದು ಅಲ್ಲಿನ ಮಾವೋವಾದಿಗಳು ಈ ರಾಜಪ್ರಭುತ್ವದ ವಿರುದ್ಧ ದಂಗೆ ಎದ್ರು. ಹಿಂದೂ ರಾಷ್ಟ್ರವಾಗಿದ್ದ Nepal ವನ್ನು ಸೆಕ್ಯುಲರ್ ಕಂಟ್ರಿ ಅಂತ ಹೇಳಿ ಘೋಷಿಸಿ Communist ಹಿಡಿತಕ್ಕೆ ತಗೊಂಡ್ರು. ಈ ಸಂಘರ್ಷದಲ್ಲಿ ಕನಿಷ್ಠ 17,000 ಜನ ಪ್ರಾಣ ಕಳ್ಕೊಂಡ್ರು. ಅಲ್ಲಿಂದ ಇಲ್ಲಿ ತನಕ Nepal ದಲ್ಲಿ ಪ್ರಜಾಪ್ರಭುತ್ವ ಸರ್ಕಾರ ಇದೆ. ಆದರೆ ಅದು ಅಲ್ಲಿನ ದೊಡ್ಡ ಪ್ರಮಾಣದ ಜನರಿಗೆ ಇಷ್ಟ ಆಗ್ತಿಲ್ಲ. ಕಾರಣ, ಈ ಪ್ರಜಾಪ್ರಭುತ್ವ ನಾಯಕರು ರಾಜಪ್ರಭುತ್ವಕ್ಕಿಂತ ಹೀನಾಯವಾಗಿ ಆಡಳಿತ ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವದ ಹೆಸರಲ್ಲಿ Communist ಸರ್ವಾಧಿಕಾರತ್ವದ ಥರ ಇದೆ. ಬರೀ 17 ವರ್ಷಗಳಲ್ಲಿ 13 ಸರ್ಕಾರಗಳು ಅದಲು ಬದಲಾಗಿವೆ. ಸಿಕ್ಕಾಪಟ್ಟೆ ಅಸ್ಥಿರತೆ ಕೂಡ ಇದೆ. ವರ್ಷಕ್ಕೊಂದ್ಸಲ ಎಲೆ ಉದುರೋ ರೀತಿ ಅಲ್ಲಿನ ಸರ್ಕಾರ ಬೀಳ್ತಾ ಇರುತ್ತೆ. ಇದರಿಂದ ಉದ್ಯೋಗ, ಹೂಡಿಕೆ ಯಾವುದೂ ಸರಿಯಾಗಿ ಆಗ್ತಾ ಇಲ್ಲ. ಸರ್ಕಾರ ಉಳಿಸಿಕೊಳ್ಳೋದೇ ಅಲ್ಲಿನ ನಾಯಕರಿಗೆ ಕಷ್ಟ ಆಗ್ತಾ ಇದೆ. ಹೀಗಾಗಿ ದೇಶ ಭ್ರಷ್ಟಾಚಾರ ಮತ್ತು ದಿವಾಳಿಯ ಹಂತದಲ್ಲಿದೆ. Nepal ದ ಒಟ್ಟು ಸಾಲ ಅಲ್ಲಿನ GDPಯ 44.23% ಇದೆ. ಅಲ್ಲದೆ ಈಗಿರೋ Communist ಸರ್ಕಾರ Communist China ದ ಕೈಗೊಂಬೆಯಂತೆ ವರ್ತಿಸಿ ಭಾರತದ ವಿರುದ್ಧ ನಡ್ಕೊಳ್ತಾ ಇದ್ದಾರೆ. ಇದು ಅಲ್ಲಿನ ಭಾರತ ಪರರೋ ಜನರಿಗೆ ಇಷ್ಟ ಆಗ್ತಾ ಇಲ್ಲ. ಹೀಗಾಗಿ ಅಲ್ಲಿನ ಸರ್ಕಾರವನ್ನು ಕಿತ್ತು ಬಿಸಾಕಿ ರಾಜಪ್ರಭುತ್ವವೇ ಮತ್ತೆ ಬರಲಿ ಅಂತ ಜನ ಬೀದಿಗಿಳಿದಿದ್ದಾರೆ. ಇದಕ್ಕೆ Nepal ಪ್ರಧಾನಿ China ಪ್ರೇಮಿ KP Sharma Oli ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನೀವು ಅಂದರೆ ರಾಜನನ್ನ ನನ್ನ ವಿರುದ್ಧ ಚುನಾವಣೆಗೆ ನಿಲ್ಲಿಸಿ ಗೆದ್ದು ತೋರಿಸಿ, ಈ ರೀತಿ ದೇಶವನ್ನು ಅಸ್ಥಿರಗೊಳಿಸಬೇಡಿ ಅಂತ ಸವಾಲು ಹಾಕಿದ್ದಾರೆ. ಆ ಮನುಷ್ಯ ಅಂದರೆ ರಾಜ ಜ್ಞಾನೇಂದ್ರ ದೇಶದ ಸಂವಿಧಾನದ ಬಗ್ಗೆ ಮಾತನಾಡಲ್ಲ.
ನಾನು ಒಂದು ದೇಶವನ್ನು ಉಳಿಸ್ತೀನಿ ಅಂತಾರೆ. ಈ ದೇಶಕ್ಕೆ, ಈ ದೇಶದ ಜನಕ್ಕೆ ಏನಾಗಿದೆ? ಅವರು ಮಾತು ಕೇಳಿಕೊಂಡು ಬೀದಿಗಿಳಿದ್ರೆ ದೇಶ ಅಸ್ಥಿರ ಆಗುತ್ತೆ. ನೀವೆಲ್ಲ ದೇಶವನ್ನ ಎಂಥ ಅಪಾಯಕ್ಕೆ ತಗೊಂಡು ಹೋಗ್ತಿದ್ದೀರಾ ಗೊತ್ತಾ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಅಲ್ಲದೆ ನಿಮಗೆ ಅಧಿಕಾರ ಬೇಕು ಅಂದರೆ ಬಂದು ಚುನಾವಣೆ ಎದುರಿಸಿ, ಅದನ್ನು ನಾವು welcome ಮಾಡ್ತೀವಿ. ಆದರೆ ಅದನ್ನು ಬಿಟ್ಟು ಅರಾಜಕತೆಯನ್ನು ಸೃಷ್ಟಿಸಿ ಆಮೇಲೆ ಮತ್ತೆ ರಾಜಪ್ರಭುತ್ವ ತಂದು ನೀವು ಅಧಿಕಾರ ಹಿಡಿಯೋ ಪ್ರಯತ್ನ ಮಾಡಬೇಡಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಇಲ್ಲಿ Nepal ಸರ್ಕಾರ ಎಂಥ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದೆ ಅಂದರೆ ಇಲ್ಲಿ ರಾಜಮನೆತನದ ಮೇಲೆ ಅವರಿಗೆ ಹೆಚ್ಚಿನ ಬಲ ಪ್ರಯೋಗ ಮಾಡೋಕ್ಕೂ ಆಗಲ್ಲ. ಯಾಕಂದರೆ ನೇಪಾಳಿ ಜನರಿಗೆ ರಾಜರ ಮೇಲೆ ಅಷ್ಟು ಪ್ರೀತಿ ಗೌರವ ಇನ್ನೂ ಇದೆ. ಆದರೆ ಅವ್ರನ್ನ ಸುಮ್ಮನೆ ಬಿಡೋ ಹಾಗೂ ಇಲ್ಲ, ಬಿಟ್ಟರೆ ಪರಿಸ್ಥಿತಿ ಇನ್ನಷ್ಟು ಬಿಗಡಾಯಿಸ್ಬೋದು. ಹೀಗಾಗಿ Nepal ದ ಈ ಬೆಳವಣಿಗೆ Nepal ದ ಲೀಡರ್ಗಳಿಗೆ, ಅಲ್ಲಿನ ರೂಲರ್ಗಳಿಗೆ ಆ ಕಡೆ ಹುಲಿ ಈ ಕಡೆ ಗುಂಡಿ ಅನ್ನೋ ರೀತಿ ಆಗೋಗಿದೆ. ಇನ್ನು Nepal ದ ಈ ಪ್ರತಿಭಟನೆ ಚೀನಾಗೂ ದೊಡ್ಡ ಆಘಾತ ನೀಡಿದೆ. ಯಾಕಂದರೆ ಅಲ್ಲಿನ ರಾಜಪ್ರಭುತ್ವ ಅಂತ್ಯ ಆದಮೇಲೆ ಅಲ್ಲಿನ ಬಹುತೇಕ ನಾಯಕರು China ಪರ ಇದ್ರು. KP Sharma ಒಲಿ ಅಂತೂ ಚೀನಾದ ಗವರ್ನರ್ ಥರ ಜಿನ್ಪಿಂಗ್ ಮಾತಿಗೆಲ್ಲ ತಲೆ ಆಡಿಸ್ತಾ ಇದ್ರು. ಭಾರತವನ್ನು ಸುತ್ತುವರಿಯುವ ಚೀನಾದ ಕನಸಿಗೆ ಒಲಿ Nepal ದ CEO ಥರ ಕೆಲಸ ಮಾಡ್ತಾ ಇದ್ರು. ಭಾರತದ ಹೂಡಿಕೆ ಇದ್ದ ಕಡೆಯಲ್ಲೆಲ್ಲ ಚೀನಾಗೂ ಜಾಗ ಮಾಡ್ತಾ ಇದ್ರು. ಭಾರತ ನಮ್ಮ ಭೂಭಾಗವನ್ನು ವಶಕ್ಕೆ ಪಡೆದಿದೆ ಅಂತ ಹೊಸ ಮ್ಯಾಪನ್ನು ತೋರಿಸಿದ್ರು. ನಮ್ಮ ಭೂಪ್ರದೇಶವನ್ನು ತೋರಿಸಿ ನಮ್ಮ ಆಂತರಿಕ ವಿಚಾರದಲ್ಲಿ ಭಾರತ ಹಸ್ತಕ್ಷೇಪ ಮಾಡ್ತಾ ಇದೆ ಅಂತ Communist ನಾಯಕರು ಆರೋಪ ಮಾಡ್ತಾನೆ ಬರ್ತಾ ಇದ್ದಾರೆ. ಇದರ ನಡುವೆ Nepal ದಲ್ಲಿ ಕ್ಷಿಪ್ರ ಕ್ರಾಂತಿಯಾಗೋ ಲಕ್ಷಣಗಳು ಕಾಣಿಸ್ತಾ ಇದೆ. ಸದ್ಯಕ್ಕೆ ದೊಡ್ಡ ಪ್ರತಿಭಟನೆ ಭುಗಿಲೆದ್ದಿದೆ. ನೆಕ್ಸ್ಟ್ ಈ ಪ್ರತಿಭಟನೆಗಳ ಹಿಂದೆ ಭಾರತ ಇದೆ ಅಂತ ಈ Nepal ದ ಕಮ್ಯುನಿಸ್ಟರು ಆರೋಪ ಮಾಡೋದು ಗ್ಯಾರಂಟಿ ಸ್ವಲ್ಪ ಟೈಮಲ್ಲಿ. Canada ದ ನೂತನ ಪ್ರಧಾನಿಯಾಗಿ Mark Carney ಆಯ್ಕೆಯಾಗಿದ್ದಾರೆ. ಲಿಬರಲ್ ಪಾರ್ಟಿ ಮುಖ್ಯಸ್ಥ Justin Trudeau ರಾಜೀನಾಮೆಯಿಂದ ತೆರವಾಗಿದ್ದ ಈ ಸ್ಥಾನಕ್ಕೆ ಪಕ್ಷದಲ್ಲಿ ಆಂತರಿಕ ಚುನಾವಣೆ ನಡೆದಿತ್ತು. ಇದರಲ್ಲಿ ಕಾರ್ನಿ ಜಯ ಗಳಿಸಿದ್ದಾರೆ. ಲಿಬರಲ್ ಪಾರ್ಟಿಯ 1.52 ಲಕ್ಷ ಮತ ಚಲಾವಣೆಯಾಯಿತು. ಇದರಲ್ಲಿ 86% ವೋಟ್ ಕಾರ್ನಿಗೆ ಬಿದ್ದಿದೆ. ಗಮನಿಸಬೇಕಾದ ಅಂಶ ಅಂದರೆ 59 ವರ್ಷ ವಯಸ್ಸಿನ ಕಾರ್ನಿ ರಾಜಕೀಯಕ್ಕೇನೆ ಹೊಸಬರು. ಹೀಗಾಗಿ Canada PM ಸ್ಥಾನಕ್ಕೇರ್ತಿರೋ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇಲ್ಲದೇ ಇರೋ ಮೊದಲ ವ್ಯಕ್ತಿ ಅಂತ ಕರೆಸ್ಕೊಳ್ತಾ ಇದ್ದಾರೆ. ಈ ಹಿಂದೆ ಬ್ಯಾಂಕ್ ಆಫ್ Canada ಹಾಗೂ ಬ್ಯಾಂಕ್ ಆಫ್ ಇಂಗ್ಲೆಂಡ್ನ ಗವರ್ನರ್ ಆಗಿದ್ದ ಕಾರ್ನಿ ಇದಕ್ಕೂ ಮೊದಲು ಯಾವ ಚುನಾಯಿತ ಹುದ್ದೆಯನ್ನು ಸ್ವೀಕರಿಸಿರಲಿಲ್ಲ. ಈಗ ಸೀದಾ ಪ್ರೈಮ್ ಮಿನಿಸ್ಟರ್ ಆಗ್ತಾ ಇದ್ದಾರೆ. ಮುಂದಿನ ಅಕ್ಟೋಬರ್ 20ರ ತನಕ ಇವರು PM ಆಗಿರ್ತಾರೆ. ಈ ಹಿಂದೆ Trump Canada ವನ್ನು 51ನೇ ರಾಜ್ಯವಾಗಿ ಅಮೆರಿಕಾಗೆ ಸೇರಿಸಿ ನಿಮ್ಮನ್ನು ಗವರ್ನರ್ ಮಾಡ್ತೀವಿ ಬನ್ನಿ Canada ದು ಅಂತ ಟ್ರುಡೋಗೆ ಆಹ್ವಾನ ಕೊಟ್ಟಿದ್ರು. ಇದಕ್ಕೆ ಹೊಸ PM ಆಗಿ ಬರ್ತಿರೋ ಕಾರ್ನಿ ತಿರುಗೇಟು ಕೊಟ್ಟಿದ್ದಾರೆ. Canada ಯಾವತ್ತೂ ಅಮೆರಿಕದ 51ನೇ ರಾಜ್ಯ ಆಗಲ್ಲ, America ಕೂಡ Canada ಅಲ್ಲ, ಅಂದ್ರೆ ನಿಮ್ಮನ್ನ ನಮ್ಮ ದೇಶಕ್ಕೆ ಸೇರಿಸ್ಕೊಳ್ಳೋಕ್ಕಾಗತ್ತಾ? ಆಗಲ್ಲ ಅಂತ ಹೇಳಿದ್ದಾರೆ. ಹಾಗೆ America ನಮ್ಮ ನೀರು, ಭೂಮಿ ಸೇರಿದಂತೆ ಸಂಪನ್ಮೂಲಗಳ ಮೇಲೆ ಕಣ್ಣಿಟ್ಟಿದೆ. Trump ಟ್ಯಾರಿಫ್ ವಿರುದ್ಧ ಸಮರ್ಥವಾಗಿ ಹೋರಾಡ್ತೀನಿ ಅಂತ ಹೇಳಿದ್ದಾರೆ. ಅಂದಹಾಗೆ ನಿಜ್ಜರ್ ಹತ್ಯೆ ವಿಚಾರವಾಗಿ ಭಾರತದ ಮೇಲೆ ಟ್ರುಡೋ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಬಂದಿದ್ರು. ಹೀಗಾಗಿ ಭಾರತ Canada ಸಂಬಂಧ ಹದಗೆಟ್ಟಿತ್ತು. ಇನ್ನೊಂದು ಕಡೆ ಮಿತ್ರ ಪಕ್ಷಗಳು ಟ್ರುಡೋಗೆ ಕೈಕೊಟ್ಟಿದ್ರು. ಇದರಿಂದ ಸರ್ಕಾರ ಉರುಳಿ ಬೀಳೋ ಆತಂಕ ಇತ್ತು. ಹೀಗಾಗಿ ಅವರ ವಿರುದ್ಧ ತೀವ್ರ ಅಸಮಾಧಾನ Canada ದಲ್ಲೇ ಇತ್ತು. ಇದರಿಂದ ಟ್ರುಡೋ ಜನವರಿಯಲ್ಲಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ರು. ಈಗ ಅವರಿಂದ ತೆರವಾಗಿರೋ ಈ ಸ್ಥಾನಕ್ಕೆ ಕಾರ್ನಿ ಆಯ್ಕೆಯಾಗಿ ಬಂದಿದ್ದಾರೆ. ಅಮೆರಿಕದ White House ಪಕ್ಕದಲ್ಲಿ ಆತಂಕಕಾರಿ ಘಟನೆಯಾಗಿದೆ. ಬಂದೂಕು ಹಿಡಿದು White House ಬಳಿ ಬಂದಿದ್ದ ವ್ಯಕ್ತಿಯೊಬ್ಬನ ಮೇಲೆ ಅಮೆರಿಕದ ಸೀಕ್ರೆಟ್ ಸರ್ವಿಸ್ನವರು ಗುಂಡು ಹಾರಿಸಿದ್ದಾರೆ. ಕೂಡಲೇ ಈತನನ್ನ ಆಸ್ಪತ್ರೆಗೆ ಸೇರಿಸಲಾಯಿತು. ಆತನ ಕಂಡೀಷನ್ ಇನ್ನಷ್ಟು ಸ್ಪಷ್ಟವಾಗಬೇಕಾಗಿದೆ. ಈ ಘಟನೆ ಆಗುವಾಗ America ಅಧ್ಯಕ್ಷ ಡೊನಾಲ್ಡ್ Trump White House ನಲ್ಲಿ ಇರಲಿಲ್ಲ, ಫ್ಲೋರಿಡಾದಲ್ಲಿರೋ ತಮ್ಮ ನಿವಾಸದಲ್ಲಿದ್ರು ಅಂತ ರಿಪೋರ್ಟ್ ಆಗಿದೆ. ಅಮೆರಿಕದ ಇಂಡಿಯಾನಾದಿಂದ ವಾಷಿಂಗ್ಟನ್ಗೆ ಬಂದಿರೋ ಬಗ್ಗೆ ಅಲ್ಲಿನ ಸ್ಥಳೀಯ ಅಧಿಕಾರಿಗಳು ಸೀಕ್ರೆಟ್ ಸರ್ವಿಸ್ಗೆ ಮಾಹಿತಿ ಕೊಟ್ಟಿದ್ರಂತೆ. ನಂತರ ಇವರು ಕೊಟ್ಟಿರೋ ಮಾಹಿತಿಗೆ ಹೋಲಿಕೆಯಾಗೋ ವ್ಯಕ್ತಿ White House ಮುಂದೆ ತನ್ನ ಕಾರನ್ನು ನಿಲ್ಲಿಸಿದ್ದ. ಈತನನ್ನ ತಡೆಯೋಕೆ ಹೋದಾಗ ತನ್ನ ಕೈಯಲ್ಲಿದ್ದ ಬಂದೂಕನ್ನ ಎತ್ತಿದಾನೆ. ಆಗ ಸೀಕ್ರೆಟ್ ಸರ್ವಿಸ್ ಅಧಿಕಾರಿಗಳು ಆತನ ಮೇಲೆ ಗುಂಡು ಹಾರಿಸಿದ್ದಾರೆ. ಈತ ಯಾರು, ಈತನ ಉದ್ದೇಶ ಏನಾಗಿತ್ತು ಅನ್ನೋ ಬಗ್ಗೆ ತನಿಖೆ ನಡೆಸಿದ ಬಳಿಕವಷ್ಟೇ ಸ್ಪಷ್ಟವಾಗಬೇಕಾಗಿದೆ. ಏನೋ Trump ಅಮೆರಿಕದ ಅಧ್ಯಕ್ಷರಾಗ್ತಿದ್ದಂತೆ ಶತ್ರು ರಾಷ್ಟ್ರಗಳಿಗೆ ಬೆದರಿಕೆ ಹಾಕೋದನ್ನ ಜಾಸ್ತಿ ಮಾಡಿದ್ದಾರೆ. ಈ ಹೊತ್ತಲ್ಲಿ Iran, Russia ಮತ್ತು China ಜಂಟಿ ನೌಕಾಭ್ಯಾಸ ನಡೆಸೋಕೆ ಸಜ್ಜಾಗಿವೆ. ಮಾರ್ಚ್ 12ನೇ ತಾರೀಕು ಸೆಕ್ಯೂರಿಟಿ ಬೆಲ್ಟ್ 2025 ಹೆಸರಲ್ಲಿ Iran ನ ಚಬಹಾರ್ ಬಂದರಿನ ಸಮೀಪ ಹಿಂದೂ ಮಹಾಸಾಗರದಲ್ಲಿ ಈ ಸೇನಾ ಅಭ್ಯಾಸ ನಡೆಯುತ್ತೆ. ಮೂರು ದೇಶಗಳ ನಡುವೆ ಸಹಕಾರ ಹೆಚ್ಚಿಸೋಕೆ, ಸಂಬಂಧ ಇನ್ನಷ್ಟು ಡೀಪ್ ಮಾಡೋಕೆ ಇದು ಸಹಕಾರಿಯಾಗುತ್ತೆ ಅಂತ ಈ ಮೂರು ದೇಶಗಳ ಅಧಿಕಾರಿಗಳು ಹೇಳಿದ್ದಾರೆ. ಇದರಲ್ಲಿ Iran ನ ಸೇನೆ ಮತ್ತು ರೆವಲ್ಯೂಷನರಿ ಗಾರ್ಡ್ಸ್ ನೌಕಾಪಡೆಗಳು ಹಾಗೂ China ಮತ್ತು Russia ನೌಕಾಪಡೆಗಳು ಭಾಗವಹಿಸಲಿವೆ. ಭಾರತಕ್ಕೆ ಮೋಸ ಮಾಡಿ ವಿದೇಶದಲ್ಲಿ ಕೂತಿರೋ ವಂಚಕ Lalit Modi ಗೆ ದೊಡ್ಡ ಹಿನ್ನಡೆಯಾಗಿದೆ. ಇವರ ಬಳಿ ಇರೋ ವನವಾಟು ದೇಶದ ಪಾಸ್ಪೋರ್ಟ್ ರದ್ದು ಮಾಡುವಂತೆ ಅಲ್ಲಿನ ಪ್ರಧಾನಿ ಜೋದಮ್ ನಾಪತ್ ಆದೇಶಿಸಿದ್ದಾರೆ. ಭಾರತ ಬಿಟ್ಟು ಪರಾರಿಯಾಗಿದ್ದ Lalit Modi ವನವಾಟು ದೇಶದ ಪೌರತ್ವ ಬಳಸಿಕೊಂಡು ಹಸ್ತಾಂತರದಿಂದ ತಪ್ಪಿಸ್ಕೊಳ್ಳೋಕೆ ನೋಡ್ತಾ ಇದ್ದಾರೆ. ಹೀಗಾಗಿ ಈ ಕೂಡಲೇ ಅವರ ವನವಾಟು ಪಾಸ್ಪೋರ್ಟ್ ರದ್ದುಗೊಳಿಸೋಕೆ ನಾನು ಆದೇಶ ಕೊಟ್ಟಿದ್ದೀನಿ ಅಂತ ವನವಾಟು ಪ್ರಧಾನಿ ಹೇಳಿದ್ದಾರೆ. ಅಂದಹಾಗೆ Lalit Modi 2008ರಿಂದ 2010ರವರೆಗೆ IPL ಅಧ್ಯಕ್ಷರಾಗಿದ್ದರು. ಆಗ ಅವರು IPL ಫಂಡ್ನಿಂದ ಕೋಟಿಗಟ್ಟಲೆ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ರು ಅನ್ನೋ ಆರೋಪ ಇದೆ. ಈ ಬಗ್ಗೆ ED ತನಿಖೆ ಆರಂಭಿಸಿದ ಕೂಡಲೇ 2010ರಲ್ಲಿ Lalit Modi ಭಾರತ ಬಿಟ್ಟು ಲಂಡನ್ಗೆ ಹಾರಿದ್ರು. ಇತ್ತೀಚೆಗಷ್ಟೇ ಇವರು ತಮ್ಮ ಭಾರತದ ಪಾಸ್ಪೋರ್ಟ್ ಬೇಡ ಅಂತ ಅದನ್ನು ಒಪ್ಸೋಕೆ ಅರ್ಜಿ ಸಲ್ಲಿಸಿದ್ರು ಅಂತ ಭಾರತದ ವಿದೇಶಾಂಗ ಸಚಿವಾಲಯ ಮಾಹಿತಿ ಕೊಟ್ಟಿತ್ತು. ಹಾಗೆ ವನವಾಟು ದೇಶದ ಪೌರತ್ವ ಪಡೆದಿದ್ರು ಅಂತ ವರದಿಯಾಗಿತ್ತು. ಆದರೆ ಈಗ ಖುದ್ದು ವನವಾಟು PM ಇವ್ರಿಗೆ ಕೊಟ್ಟಿದ್ದ ಪಾಸ್ಪೋರ್ಟ್ ರದ್ದು ಮಾಡ್ತಾ ಇದ್ದಾರೆ. ಸೊ ಅಷ್ಟು ಈಸಿಯಾಗಿ ತಪ್ಪಿಸ್ಕೊಳ್ಳಿಕ್ಕೆ ಆಗಲ್ಲ ಈಗ Lalit Modi ಗೆ. ಗಾಜಾಗೆ ಇಸ್ರೇಲ್ ದೊಡ್ಡ ಶಾಕ್ ಕೊಟ್ಟಿದೆ. ತಕ್ಷಣವೇ ವಿದ್ಯುತ್ ಸರಬರಾಜು ನಿಲ್ಲಿಸುವಂತೆ ಆದೇಶಿಸಿದೆ. ಇಸ್ರೇಲಿ ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡುವಂತೆ ಹಮಸ್ ಸಂಘಟನೆ ಮೇಲೆ ಪ್ರೆಷರ್ ಹೇರೋಕೆ ಇಸ್ರೇಲ್ ಈ ರೀತಿ ಮಾಡಿದೆ ಅಂತ ಹೇಳಲಾಗ್ತಿದೆ. ಆದರೆ ಹಮಸ್ ಇದಕ್ಕೆ ಖಂಡನೆ ವ್ಯಕ್ತಪಡಿಸಿದೆ. ಇಸ್ರೇಲ್ ಬಹಳ ಚೀಪ್ ಆಗಿ ನಡ್ಕೊಳ್ತಾ ಇದೆ, ಬ್ಲಾಕ್ ಮೇಲ್ ಮಾಡ್ತಾ ಇದೆ ಅಂತ ಕಿಡಿಕಾರಿದೆ. ಸಿರಿಯಾದಲ್ಲಿ ಪದಚ್ಯುತ ಅಧ್ಯಕ್ಷ ಬಶರ್ ಅಲ್ ಅಸದ್ ಮತ್ತು ರೆಬೆಲ್ ಗುಂಪಿನ ಬೆಂಬಲಿಗರ ನಡುವೆ ಸಂಘರ್ಷ ನಡೀತಾ ಇದೆ. ಈಗ ಆಲ್ರೆಡಿ ಬರೀ 2 ದಿನದಲ್ಲಿ 1,000ಕ್ಕೂ ಅಧಿಕ ಜನರ ಪ್ರಾಣ ಹೋಗಿದೆ. ಈಗ ಈ ಹಿಂಸಾಚಾರದ ಬಗ್ಗೆ ತನಿಖೆ ನಡೆಸೋಕೆ ಸ್ವತಂತ್ರ ಸಮಿತಿಯನ್ನ ರಚಿಸ್ತೀವಿ ಅಂತ ಸಿರಿಯಾ ಅಧ್ಯಕ್ಷ ಅಹ್ಮದ್ ಅಲ್ ಶರಾ ಅನೌನ್ಸ್ ಮಾಡಿದ್ದಾರೆ. ಮುಂದಿನ 30 ದಿನಗಳ ಒಳಗೆ ತನಿಖೆಯ ಸಂಪೂರ್ಣ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡೋದಕ್ಕೆ ಗಡುವು ಕೂಡ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.